ಚೆನ್ನಾಗಿದೆ. ಹಾಂ, ನನಗೆ ಎಲ್ಲರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಶರಣ್ ಅವ್ರದ್ದು ಮತ್ತು ಇವ್ರನ್ನೆಲ್ಲ ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು. ಲಕ್ಷ್ಮಿ ಅವ್ರನ್ನ, ಅನಂತ್ ಅವ್ರನ್ನ, ಆಮೇಲೆ ಯೋಗೇಶ್ ಅನ್ನೋರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದೊಂದು ಮೂವಿ ಲಾಸ್ಟ್ನಲ್ಲಿ ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ಟರು, ಅದೊಂದು ಚೆನ್ನಾಗಿದೆ.
ತುಂಬ ಕಾಮಿಡಿ, ಶರಣ್ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ. ಡೈರೆಕ್ಟರ್ ಪ್ರಯತ್ನ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಉಳಿಸಿ ಬೆಳೆಸಿ. Thank you sir.
Sir, ಇದು ಕತ್ತಿ ತುಂಬ ಇಷ್ಟ ಆಯ್ತು. ಡಿಫ್ರೆಂಟ್ ಒಂಥರ ಮೂವಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಇದು ನಮ್ಮ ಪ್ರಕಾರ ಇನ್ನೊಂದು ಚಾಪ್ಟ್ರ್ ಎಕ್ಸ್ಟ್ರಾ ಬರಬೇಕು, ನೆಕ್ಸ್ಟ್ ಚಾಪ್ಟ್ರು ಆಗಬೇಕು ಅಷ್ಟೇ ಬಯಕೆ.
ಚೆನ್ನಾಗಿತ್ತು ಸರ್, ಪಿಕ್ಚರ್ ಭಾಳ ಇಷ್ಟ ಆಯ್ತು ಸರ್. ಹುಡುಗ ಹುಡುಗ ಚೆನ್ನಾಗಿ ಮಾಡ್ಯಾರ ಸರ್. ಫ್ಯಾಮಿಲಿ ಎಲ್ಲ ಬರ್ಬೋದು ಸರ್. ಹುಡುಗ ಚೆನ್ನಾಗಿ ಮಾಡ್ಯಾನ.
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ
ಚೆನ್ನಾಗಿದೆ. ಫಿಲಮ್ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಹಾಡು ಚೆನ್ನಾಗಿದೆ. ಚರಣ್ ಸರ್ ಕನ್ನಡ ಅದು ಕಾಮಿಡಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಹೀರೋನು ಫೈಟ್ ಮಾಡಿದ್ದಾರೆ. ಯಾವ ಯಾವ ಥರ ಜನಗಳಿಗೆ ಏನು ಬೇಕು ಆಯಾ ಥರ ಮಾಡಿದ್ದಾರೆ. ಎಲ್ಲ ಆ್ಯಕ್ಟ್ರುಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರಾಗಿ ಮಾಡಿದ್ದಾರೆ. ಹಾಂ, ಆಮೇಲೆ ಅದು ಚೆನ್ನಾಗಿ ಲಾಸ್ಟಿಗೆ ತೋರಿಸ್ತಾರೆ ಸರ್. ಅದು ಅದು ಬೆಂಕಿ ಹಾಕೋ ಥರ ಕಾಣಿಸ್ತಾ ಇಲ್ಲ. ಆಮೇಲೆ ಲಾಸ್ಟಿಗೆ ಚೆನ್ನಾಗಿದೆ, ಅದು ಏನು ಕಾಣಿಸ್ತಾ ಇಲ್ಲ, ಆ ಥರ ಚೆನ್ನಾಗಿದೆ ಸರ್. ಎಲ್ಲ ದೊಡ್ಡ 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 ಸ್ಟಾರ್ಗಳೆಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲ ಸೂಪರಾಗಿದೆ ಫಿಲಮ್. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರಾಗಿದೆ.
ಫ್ಯಾಮಿಲಿ ಜೊತೆ ಬಂದು ನೋಡುವ
ಫ್ಯಾಮಿಲಿ ಜೊತೆ ಬಂದು ನೋಡೋದು ಸರ್, ಎಲ್ಲ ಚೆನ್ನಾಗಿದೆ ಫಿಲಮ್ ಸರ್.
ಹೀರೋ ಆಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್, ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಫೈಟಿಂಗ್ ಮಾಡಿದ್ದಾರೆ, ಒಳ್ಳೆ ಹಾಡು ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ.
Okay, thank you.
ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಆ, ರಾಜದ್ರೋಹಿ ಸಿನಿಮಾ ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ಈ ಚಿತ್ರದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ನಿಭಾಯಿಸಿದ್ದೀನಿ. ಸೆಕೆಂಡ್ ಹೀರೋ ಆಗೂ ಪಾತ್ರವನ್ನು ನಿಭಾಯಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಫೈಟ್ಸ್ ಇದೆ, ಸೆಂಟಿಮೆಂಟ್ ಇದೆ. ಆ, ಮತ್ತು ನಮ್ಮ ಶರಣ್ ಸರ್ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ sir. Thank you so much.
Sir, ಅದು ಎಷ್ಟು ಥಿಯೇಟ್ರಲ್ಲಿ ರನ್ ಆಗ್ತಾ ಇದೆ?
ಸರ್, ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಟು ಏಯ್ಟಿ ಥಿಯೇಟರ್ಸ್ಗೆ ರನ್ ಆಗ್ತಿದೆ ಸರ್.